ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಹನ್ನೊಂದನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು, ದತ್ತಾಂಶ ಒಂದನೇದು ಏಳನೇ ಪದ ಅಂದ್ರೆ ಎ ಸೆವೆನ್. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ. ಎರಡನೇ ಪದ ಅಂದರೆ ಎ ಟು ಬರೀತೀರಿ, ನಾಲ್ಕರಷ್ಟು ಅಂದರೆ ಎಷ್ಟು ಬರೀತೀರಿ? ಫೋರ್ ಬರೀತೀರಿ. ಇದನ್ನು ಬಿಡಿಸೋಣ, ಎ ಮತ್ತು ಡಿ ಇದ್ರೊಳಗೆ ಒಂದು ಸಂಬಂಧ ಬರ್ತದೆ. ಇಲ್ಲಿ ಎ ಪ್ಲಸ್ ಸಿಕ್ಸ್ ಡಿ ಆಯ್ತದು. ಇದೆಷ್ಟಾತಂದ್ರೆ four into bracket A plus D ಆಯಿತು. ಈಗ A plus six D equal to four A plus ಎಷ್ಟಾಕತಿ? Four D ಆಗ್ತದೆ. ಈಗ ಎ ಪ್ಲಸ್ ಸಿಕ್ಸ್ ಡಿ ಇಲ್ಲೇ ಇರಲಿದೆ, ಅವತ್ನೆರಡು ಈ ಕಡೆ ತೊಗೊಂಬರ್ರಿ. Minus four A minus four D is equal to ಎಷ್ಟು ಬಂತು? ಝೀರೋ ಬಂತು. ಎ ಮೈನಸ್ ಫೋರ್ ಎ ಅಂದ್ರೆ minus three A, six D minus four D ಅಂದ್ರೆ plus D, two D equal to ಎಷ್ಟಾಯ್ತು? ಝೀರೋ ಆಯಿತು. ಏನಾದ್ರು ತಪ್ಪಿದ್ರೆ ಹೇಳ್ರೆ ಪಟ್ನ. ಮತ್ತೆ six D minus four D ಅಂದ್ರೆ ಟು ಡಿ ಆಯಿತು. A minus four A minus three A, ಇದಕ್ಕೆ ಸಮೀಕರಣ ಒಂದನ್ನು. ಇನ್ನು ಎರಡನೇ ದತ್ತಾಂಶ ನೋಡ್ರಿ. ಶ್ರೇಣಿಯ ಹನ್ನೆರಡನೇ ಪದವು, ಹನ್ನೆರಡನೇ ಪದ ಅಂದರೆ ಎ ಟ್ವೆಲ್ವ್, ಶ್ರೇಣಿಯ ಹನ್ನೆರಡನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ, ನಾಲ್ಕನೇ ಪದ ಅಂದರೆ ಎ ಫೋರ್, ಅದರ ಮೂರರಷ್ಟಕ್ಕಿಂತ ಅಂದರೆ ತ್ರೀ ಎ ಫೋರ್, ಅದಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಎರಡು ಹೆಚ್ಚಾಗಿದೆ. ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಹಾಗಾದರೆ ಶ್ರೇಣಿಯನ್ನು ಬರೀಬೇಕಾಗಿದೆ. ಸರಿ, ಇದೇನಾಗ್ಬಿಟ್ಟು ನೋಡ್ರಿ, ಎ ಪ್ಲಸ್ ಎಲೆವನ್ ಡಿ ಆಯಿತು ಎಡಭಾಗದೊಳಗೆ, ಬಲಭಾಗದೊಳಗೆ ತ್ರೀ ಇಟ್ಟು ಬ್ರಕೆಟ್ ಹಾಕಿ ಎ ಫೋರ್ ವಿಸ್ತಾರ ಮಾಡಿರಿ, ಎ ಪ್ಲಸ್ ತ್ರೀ ಡಿ ಆಯ್ತದು, ಪ್ಲಸ್ ಎರಡು ಬರಿಬೇಕು. ಈಗ A plus eleven D equal to three A plus three into three nine D plus ಎಷ್ಟಾಯಿತು? ಎರಡಾಯಿತು. A plus eleven D minus three A minus nine D equal to ಎಷ್ಟು ಬಂತು? ಎರಡು ಬಂತು. ಎ ಮೈನಸ್ ತ್ರೀ ಎ ಅಂದರೆ ಮೈನಸ್ ಟು ಎ, ಆಮೇಲೆ ಎಲೆವನ್ ಮೈನಸ್ ನೈನ್ ಇದು ಕೂಡ ಟೂನ ಕೊಡ್ತದೆ. ಹನ್ನೊಂದರಾಗ ಒಂಬತ್ತು ಹೋದ್ರೆ ಎರಡು ಬಂತು. ಟು ಡಿ ಈಕ್ವಲ್ ಟು ಎಷ್ಟಪ್ಪ ಅಂದರೆ ಎರಡು ಬಂತು. ಈಗ ನಾ ಎರಡಲೇ ಭಾಗ್ಸಕ್ಕೆ ಹೋಗಂಗಿಲ್ಲ, ಯಾಕಂದರೆ ಇಲ್ಲಿ ಪ್ಲಸ್ ಟು ಡಿ ಇರೋದ್ರಿಂದ. ಒಂದನೇ ಸಮೀಕರಣ ನೋಡಿ, minus three A minus three A plus two D equal to zero ಇದೆ. Plus two D equal to ಏನಿದೆ? ಝೀರೋ ಇದೆ. ಈಗ ಇವೆರಡು ಸಮೀಕರಣಗಳನ್ನ ಕಳೀರಿ. ಕಳೆಯಲಾಗಿ ಇದು ಪ್ಲಸ್ ತ್ರೀ ಆಯಿತು, ಇದು ಮೈನಸ್ ಟು ಡಿ ಆಯಿತು, ಇದು ಮೈನಸ್ ಝೀರೋ ಆಯಿತು. ತ್ರೀ ಎದೊಳಗೆ ಕೆಳಗಿನ ಚಿಹ್ನೆ ಹಿಡಿಬೇಕು. ತ್ರೀ ಎದೊಳಗೆ ಎರಡು ಹೋದರೆ ಒಂದೇ ಉಳಿತಿಲ್ಲಿ. Minus two D plus two D cancel ಆಯಿತು. ಆಮೇಲೆ ಟೂ ಮೈನಸ್ ಝೀರೋ ಅಂದರೆ ಎಷ್ಟು ಬಂತು? ಟೂ ಬಂತು. ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು? ಎರಡು ಬಂತು. ಇದನ್ನು ಈ ಒಂದನೇ ಸಮೀಕರಣದ ಹಾಕೋನು. Minus three A plus two D equal to zero ಅದ. ಒಂದನೇ ಸಮೀಕರಣ ಏನದ?
Minus three A plus two D equal to ಎಷ್ಟದ? Zero ಅದ. ನೋಡ್ರಿ ಮತ್ತೊಂದು ಸಲ, minus three A plus two D equal to zero. Okay, A ಎರಡದ, minus three into two plus two D equal to zero ಆಯಿತು. ಮೈನಸ್ ಆರು ಪ್ಲಸ್ ಎರಡು ಡಿ ಈಕ್ವಲ್ ಟು ಸೊನ್ನೆ ಅಂದರೆ ಟು ಡಿ ಈಕ್ವಲ್ ಟು ಎಷ್ಟಾಯ್ತು? ಪ್ಲಸ್ ಆರು ಆಯಿತು. ಡಿ ಈಕ್ವಲ್ ಟು ಆರು ಬಾಗಲೇ ಎರಡು, ಎರಡು ಒಂದಲೇ ಎರಡು ಮೂರಲೆ. ಡಿನ ಬೆಲೆ ಮೂರು ಬಂತು, ಎನ ಬೆಲೆ ಎರಡು ಬಂದಿದೆ. ಆದ್ದರಿಂದ ಎ ಈಕ್ವಲ್ ಟು ಎರಡು, ಎ ಈಕ್ವಲ್ ಟು ಎಷ್ಟು? ಎರಡು, ಮತ್ತು ಡಿ ಈಕ್ವಲ್ ಟು ಎಷ್ಟು? ಮೂರು. ಆದಾಗ ನಾವು ಶ್ರೇಣಿಯನ್ನು ಬರಿಬೇಕು. ಶ್ರೇಣಿ ಏನಾಗಬೇಕು ಅಂತಂದ್ರೆ A comma A plus D comma A plus two D comma dash dash ಏನಾಗಬೇಕು? ಶ್ರೇಣಿ ಆಗಬೇಕು. ಎ ಅಂದ್ರೆ ಮೊದಲನೇ ಪದ, ಮೊದಲನೇ ಪದ ಎರಡಿದೆ, ಎರಡು ಪ್ಲಸ್ ಮೂರು, ಎರಡು ಪ್ಲಸ್ ಆರು ಡ್ಯಾಶ್ ಡ್ಯಾಶ್ ಬರ್ತದೆ. ಅಂದರೆ ಎರಡು ಮೂರು ಎರಡು ಐದು ಆರು ಎರಡು ಎಂಟು ಡ್ಯಾಶ್ ಡ್ಯಾಶ್. ಇದು ನಮಗೆ ಬೇಕಾಗಿರ್ತಕ್ಕಂತಹ ಶ್ರೇಣಿ ಆಗ್ತದೆ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಏನಿದೆ ನೋಡಿ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ. ಈಗ ಒಂದನೇ ಪದ ಯಾವ ರೀತಿ ತಗೋಬೇಕು, ಎರಡನೇ ಪದವನ್ನು ಯಾವ ರೀತಿ ತಗೋಬೇಕು, ಆಮೇಲೆ ಮೂರನೇ ಪದವನ್ನು ಯಾವ ರೀತಿ ತಗೋಬೇಕು. ಇಲ್ಲಿ ಮೊತ್ತ ಕೊಟ್ಟಿರೋದ್ರಿಂದ ಮೊದಲನೇ ಪದವನ್ನು ಎ ಮೈನಸ್ ಡಿ ಅಂತ ತಗೊಳ್ಳೋಣ. A one A two A three ತಗೋಬೇಡ್ರಿ, A A plus D A plus two D ತಗೋಬೇಡ್ರಿ. ಎರಡನೇ ಪದ ಎ ತಗೊಳ್ಳೋಣ, ಮೂರನೇ ಪದ ಎ ಪ್ಲಸ್ ಡಿ ತಗೊಳ್ಳೋಣ. ಇದು ಒಂದನೇ, ಎರಡನೇ ಮತ್ತು ಮೂರನೇ ಪದಗಳು. ಇವುಗಳ ಮೊತ್ತವನ್ನು ಕೊಟ್ಟಿದ್ದಾನೆ. ಈಗ ದತ್ತಾಂಶ ಒಂದನೇದು ಏನಂದ್ರೆ, ದತ್ತಾಂಶ ಒಂದನೇದು ಮೊದಲ ಮೂರು ಪದಗಳ ಮೊತ್ತ, ಮೊದಲ ಮೂರು ಪದಗಳ ಮೊತ್ತ ಎಷ್ಟಾಗ್ತದ ಅಂತಂದ್ರೆ ಕೊಟ್ಟಿದ್ದಾನೆ ಮೂವತ್ತ್ಮೂರು ಅಂತ ಕೊಟ್ಟಿದ್ದಾನೆ. ಅದಕ್ಕೆ A minus D plus A plus A plus D ಇವು ಮೂರು ಕೂಡಿಸ್ಕೊಳ್ತೀನಿ, ಈಕ್ವಲ್ ಟು ಮೂವತ್ತ್ಮೂರು ಬರಿತೀನಿ. ಮೈನಸ್ ಡಿ ಪ್ಲಸ್ ಡಿ ಹೊಡೆದು ಹಾಕ್ರಿ. Three A equal to thirty three ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು? Thirty three divide by three, ಮೂರು ಒಂದ್ಲೆ ಮೂರು ಒಂದ್ಲೆ ಹನ್ನೊಂದ್ಲೆ ಮೂವತ್ತ್ಮೂರು, ಎ ಹನ್ನೊಂದು ಬಂತು. ಡಿ ಕಂಡುಹಿಡಿಯೋಣ ಎರಡನೇ ದತ್ತಾಂಶ ಉಪಯೋಗ ಮಾಡಿ. ಮೊದಲನೇ ಮತ್ತು ಮೂರನೇ ಪದಗಳ ಗುಣಲಬ್ಧ, ಒಂದನೇದ್ದು ಒಂದನೇ ಮತ್ತು ಮೂರನೇ ಪದಗಳ ಗುಣಲಬ್ಧ, ಮೂರನೇ ಪದಗಳ ಗುಣಲಬ್ಧ ಅದರ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದೆ. ಅದರ ಮೊದಲನೇ ಎರಡನೇ ಸಾರಿ ಮೊದಲನೇ ಮತ್ತು ಮೂರನೇ ಪದಗಳ ಗುಣಲಬ್ಧ ಅಂದರೆ A minus D A plus D ಅದರ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದೆ. ಸರಿ, ಅಂದರೆ ಎ ಪ್ಲಸ್ ಹಿಂಗೆ ಬರೀ ಅಂತ ಅದನ್ನ ಎರಡನೇ ಪದಕ್ಕಿಂತ ಎರಡನೇ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದೆ. ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದ್ದರೆ ಸಮಾಂತರ ಶ್ರೇಣಿಯನ್ನು ಬರೀ ಬರೆಯಿರಿ. ಸರಿ, ಒಂದನೇದು ಎ ಮೈನಸ್ ಡಿ ಐತಿ, ಮೂರನೇದು ಎ ಪ್ಲಸ್ ಡಿ ಅದ, ಈಕ್ವಲ್ ಟು ಎರಡನೇ ಪದ ಎ ಅದ ಪ್ಲಸ್ ಟ್ವೆಂಟಿ ನೈನ್. ಇದು A square minus D square ಆಯಿತು. A square minus D square is equal to A plus twenty nine ಆಯಿತು. ಈಗ ಏದ್ ಬೆಲೆ ಹಾಕ್ರಿ ಹನ್ನೊಂದು, ಹನ್ನೊಂದರ ವರ್ಗ minus D square equal to ಹನ್ನೊಂದು ಪ್ಲಸ್ ಎಷ್ಟು ಇಪ್ಪತ್ತೊಂಬತ್ತು. One twenty one minus D square equal to forty ಆಯಿತು. ಈಗ ಮೈನಸ್ ಡಿ ಸ್ಕ್ವೇರ್ ಆ ಕಡೆ ಕಳ್ಸೋಣ. One twenty one minus forty equal to ಎಷ್ಟು ಬಂತು? ಡಿ ಸ್ಕ್ವೇರ್ ಬಂತು. ಅಂದರೆ D square is equal to eighty one ಆಯಿತು. D square is equal to eighty one ಅಂದ್ರೆ ಡಿದ ಬೆಲೆ ಎಷ್ಟಪ್ಪ ಅಂತಂದ್ರೆ ಪ್ಲಸ್ ಆರ್ ಮೈನಸ್ ನೈನ್ ಬರ್ತದೆ. ವರ್ಗಮೂಲ ಎಂಬತ್ತೊಂದು, ಒಂಬತ್ತು ಎಂಬತ್ತೊಂದರ ವರ್ಗಮೂಲ ಒಂಬತ್ತು ಬರ್ತದೆ. ಈಗ ಎ ಈಕ್ವಲ್ ಟು ಹನ್ನೊಂದು ಮತ್ತು ಡಿ ಈಕ್ವಲ್ ಟು ಎಷ್ಟು? ಒಂಬತ್ತು. ಆದರೆ ಶ್ರೇಣಿ ಏನಾಗ್ಬೇಕು ನಮ್ಗೆ? ಶ್ರೇಣಿಯನ್ನು ಬರ್ರಿ ಅಂದ A minus D A plus D sorry A comma A comma A plus D, A minus D A comma A plus D, ಮುಂದೆ ಕಾಮ ಹಾಕಿ ಡ್ಯಾಶ್ ಡ್ಯಾಶ್ ಬರ್ರಿ. ಮೊದಲನೇದು ಮೂರು ಪದ ಅದಾವು, ಮುಂದಿನ ಗೊತ್ತಿಲ್ಲ, ಹಂಗೆ ಡಾಟ್ ಇಟ್ಬಿಡ್ರಿ. ಎ ಮೈನಸ್ ಡಿ ಅಂದ್ರೆ ಹನ್ನೊಂದು ಮೈನಸ್ ಒಂಬತ್ತು, ಹನ್ನೊಂದು ಹನ್ನೊಂದು ಪ್ಲಸ್ ಒಂಬತ್ತು, ಕಾಮ ಡ್ಯಾಶ್ ಡ್ಯಾಶ್. ಹನ್ನೊಂದರಾಗ ಒಂಬತ್ತು ಹೋದ್ರೆ ಎರಡ, ಇದು ಹನ್ನೊಂದ, ಹನ್ನೊಂದಕ್ಕೆ ಒಂಬತ್ತು ಕೂಡಿಸಿದ್ರೆ ಇಪ್ಪತ್ತ, ಎರಡು ಹನ್ನೊಂದು ಇಪ್ಪತ್ತು ನಮಗೇನಾಗ್ತದ? ಶ್ರೇಣಿ ಆಗ್ತದ ಅಂತಕ್ಕಂಥದ್ದನ್ನು ನೋಡ್ತೀವಿ. ಹಂಗೆ ಎ ಈಕ್ವಲ್ ಟು ಎರಡು, ಡಿ ಈಕ್ವಲ್ ಟು ಮೈನಸ್ ಒಂಬತ್ತು ತಗೊಂಡು ಅವ ಮೂರು ಪದಗಳು ಬರ್ರಿ ಅಥವಾ ಶ್ರೇಣಿ ಬರೀರಿ. ನೀವು ಅದನ್ನು ಮಾಡಿಕೊಡ್ರಿ, ನಿಮ್ಗೆ ಬಿಟ್ಟಿರುತ್ತೆ. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ಅಂದ್ರೆ ಎಸ್ ಏಟ್ ಕೊಟ್ಟಿದ್ದಾರೆ, ಇದು ಒಂದನೇ ದತ್ತಾಂಶ. ಮೊದಲ ಎಂಟು ಪದಗಳ ಮೊತ್ತ ಎಸ್ ಏಟ್ ಈಕ್ವಲ್ ಟು ಎಷ್ಟಿದೆ? ಒಂದು ನೂರ ಮೂವತ್ತಾರು ಇದೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ಒಂದು ನೂರ ಮೂವತ್ತಾರು ಇದೆ. ಇಲ್ಲೊಂದು ಸಂಬಂಧ ತರೋಣ. Eight by two into bracket two A plus seven D equal to ಎಷ್ಟು ಅಂತಂದ್ರೆ ಒಂದು ನೂರ ಮೂವತ್ತಾರು. ಎರಡು ಒಂದಲೇ ಎರಡು ನಾಲ್ಕಲೆ ನಾಲ್ಕು ಇಟ್ಕೊಳ್ಳೋಣ. Two A plus seven D equal to ಎಷ್ಟು ಬಂತು? One hundred and thirty six ಬಂತು. Two A plus seven D equal to ನೋಡ್ರಿ one hundred and thirty six divided by four. ಒಂದೂರ ಮೂವತ್ತಾರಕ್ಕೆ ನಾಲ್ಕಲೆ ಭಾಗಿಸ್ಕೋರಿ, ನಾಲ್ಕರಲ್ಲೇ ಭಾಗ ಹೋಗ್ತೈತೆ ನೋಡ್ರಿ. Two A plus seven D equal to ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು. ಸಮೀಕರಣ ಒಂದನ್ರಿ. ಮೊದಲ ಎಂಟು ಪದಗಳ ಮೊತ್ತ ನೂರ ಮೂವತ್ತಾರು ಮುಗೀತು ಅದನ್ನು ತಗೊಂಡ್ವಿ. ಅದರ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ, ಅದರ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ಅಂದ್ರೆ ಎಸ್ ಫಿಫ್ಟೀನ್, ಮತ್ತೇನು ಗೊಂದಲ ಇಲ್ಲಲ್ಲ. ನಂತರದ ಅಂತಂದಿಲ್ಲ, ಮೊನ್ನೆ ಒಂದು ಲೆಕ್ಕ ಬಂದಿತ್ತು ನೋಡ್ರಿ, ನಂತರದ ಎಷ್ಟೋ ಕೊಟ್ಟಿದ್ರಲ್ಲ, ಹಂಗಂದಾಗ ಮತ್ತೆ ಲಿಂಕ್ ಬೇರೆ ತಗೋಬೇಕಾಕತಿ. ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ಅಂದ್ರೆ ಎಸ್ ಫಿಫ್ಟೀನ್ ಅದು. ಎರಡನೇ ದತ್ತಾಂಶ, ದತ್ತಾಂಶ ಎರಡು ಎಸ್ ಫಿಫ್ಟೀನ್, ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ನಾಲ್ಕುನೂರ ಅರವತ್ತೈದು. ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳ ಮೊತ್ತವನ್ನು ಕಂಡುಹಿಡಿದು. ಓಕೆ, ಎ ಮತ್ತು ಡಿ ತಗೋಬೇಕು ತಗೋರಿ. S fifteen four hundred and sixty five ಇದನ್ನು ಉಪಯೋಗ ಮಾಡಿರಿ. Fifteen by two into bracket two A plus two A plus N minus one ಅಂದ್ರೆ ಫಿಫ್ಟೀನ್ ಮೈನಸ್ ಒನ್ ಫೋರ್ಟೀನ್ ಬರ್ತದ. ನೇರವಾಗಿ ಬರೀರಿ, ಇಂಟು ಡಿ ಈಕ್ವಲ್ ಟು ಎಷ್ಟು? Four hundred and sixty five. ಇಲ್ಲಿ ಫಿಫ್ಟೀನ್ ಬೈ ಟು ಇರಲಿ, ಎರಡು ಹೊರಗೆ ತೆಗೀರಿ, ಇಲ್ಲಿದ ಎರಡು ಹೊರಗೆ ತೆಗೆದ್ರೆ ಎ ಪ್ಲಸ್ ಸೆವೆನ್ ಡಿ ಉಳಿತು, equal to four hundred and sixty five. ಈ ಎರಡು ಎರಡು ಹೊಡೆದು ಹಾಕ್ರಿ, ಹದಿನೈದು ಆ ಕಡೆ ಪಕ್ಷಾಂತರ ಮಾಡ್ರಿ, ಹದಿನೈದಲೇ ಭಾಗ ಹೋಗ್ತೈತೆ ನೋಡ್ರಿ. A plus seven D equal to four hundred and sixty five divided by fifteen. ಹದಿನೈದಲೇ ಭಾಗ ಹೋಗ್ತಿರ್ಬೇಕಿದು, ಹದಿನೈದು ಮೂರಲೇ ನಲ್ವತ್ತೈದ, ಒಂದು ಉಳಿತು, ಹದಿನೈದು ಆತು, ಹದಿನೈದು ಒಂದಲೇ ಹದಿನೈದು, ಹದಿನೈದು ಮೂರಲೇ ನಲ್ವತ್ತೈದು, ಒನ್ ಫೈವ್, ಹದಿನೈದು ಒಂದಲೇ ಹದಿನೈದು. ಅಂದ್ರೆ A plus seven D equal to thirty one ಬಂತು. ಇದಕ್ಕೆ ಸಮೀಕರಣ ಎರಡು ಅಂದ್ರೆ ಒಂದನೇ ಸಮೀಕರಣ ಇದ್ರ ಕೆಳಗೆ ಬರ್ಕೊಂಬಿಡ್ರಿ. A two A plus seven D equal to thirty four ಐತಿ. Two A plus seven D equal to thirty four, ಇದು ಒಂದನೇ ಸಮೀಕರಣ ನೋಡ್ರಿ. ಸೆವೆನ್ ಡಿ ಸೆವೆನ್ ಡಿ ಎರಡು ಸೇಮ್ ಬಂದವ, ಕಳೀರಿ ಇವನ್ನ. ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಗ್ತದ, minus minus minus, A minus two A minus A ಉಳಿತು, plus D seven D cancel ಆಯಿತು. Thirty one minus thirty four ಎಷ್ಟು ಬಂತು ನಿಮಗೆ? ಮೂರು ಬರ್ತದೆ. ದೊಡ್ಡ ಅಂಕಿ ಚಿಹ್ನೆ ಬರಿಬೇಕು, ಮೈನಸ್ ಮೂರು ಬರಿಬೇಕು. ಅಂದರೆ ಎ ಈಕ್ವಲ್ ಟು ಎಷ್ಟು ಬರ್ತದೆ? ಮೂರು ಬರ್ತದೆ. ಎ ಈಕ್ವಲ್ ಟು ಮೂರನ್ನು ಏನು ಮಾಡ್ರಿ? ಆದೇಶಿಸ್ರಿ. ಎಲ್ಲಿ ಆದೇಶಿಸ್ತೀರಿ? A plus seven D equal to thirty one ಐತೆ ನೋಡ್ರಿ. ಎರಡನೇದು A plus seven D equal to thirty one. ಇಲ್ಲಿ ಏನು ಮಾಡೋಣ? ಈ ಬೆಲೆ ಹಾಕೋಣ. ಯಾವ ಬೆಲೆ? ಎ ಈಕ್ವಲ್ ಟು ಮೂರು ಬಂದೈತಲ್ಲ, ಇದನ್ನು ಹಾಕೋಣ. ಮೂರು plus seven into D equal to ಎಷ್ಟಾಯಿತು? ತರ್ಟಿ ಒನ್ ಆಯಿತು. Seven D equal to thirty one minus three ಅಂದ್ರೆ ಸೆವೆನ್ ಡಿ ಈಕ್ವಲ್ ಟು ಎಷ್ಟು ಬಂತು? Thirty one minus three twenty eight. Twenty eight D equal to twenty eight by seven, ಏಳು ಒಂದಲೇ ಏಳು ನಾಲ್ಕಲೆ, ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು ನಮಗೆ? ನಾಲ್ಕು ಬಂತು. ಎ ಮೂರು ಬಂತು, ಡಿ ಈಕ್ವಲ್ ಟು ಎಷ್ಟು ಬಂತು? ನಾಲ್ಕು ಬಂತು. ಇನ್ನು ಶ್ರೇಣಿಯ ಇಪ್ಪತ್ತೈದು ಪದಗಳ ಮೊತ್ತವನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಎಸ್ ಎನ್ ಸೂತ್ರ ಬರೀರಿ, N by two into bracket two A plus N minus one into D. ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳ ಮೊತ್ತ ಅಂದರೆ ಎಸ್ ಟ್ವೆಂಟಿ ಫೈವ್ ಕಂಡುಹಿಡಿಬೇಕು.
ಎನ್ ಇದ್ದಲ್ಲಿ ಟ್ವೆಂಟಿ ಫೈವ್ ಹಾಕ್ರಿ, twenty five divided by two ಬಂತು, into bracket two into A. ಎನ ಬೆಲೆ ಮೂರಿದೆ, ಡಿನ ಬೆಲೆ ನಾಲ್ಕಿದೆ. Two into three plus n minus one ಅಂದರೆ ಟ್ವೆಂಟಿ ಫೋರ್ ಇಂಟು ಡಿ, ಡಿನ ಬೆಲೆ ಎಷ್ಟು ಬಂದಿದೆ? ನಾಲ್ಕು ಬಂದಿದೆ ನೋಡಿ. ನಾಲ್ಕನ್ನು ಆದೇಶಿಸ್ಕೊಡ್ರಿ, ಇದನ್ನ ಸುಲಭೀಕರಣ ಮಾಡ್ರಿ, ಉತ್ತರ ಸಿಕ್ಬಿಡ್ತದ. Twenty five divided by two into bracket two into three six, ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಕೈಲ ನಾಲ್ಕಲೆ ಎಂಟು, ಒಂದು ಒಂಬತ್ತು, ತೊಂಬತ್ತಾರು ಆಯಿತು. Twenty five divided by two into ತೊಂಬತ್ತಾರಕ್ಕೆ ಆರು ಕೂಡಿಸಿದ್ರೆ ಒಂದು ನೂರ ಎರಡು ಆಯಿತು. Ninety six plus six hundred and two, ಎರಡಲೇ ಬಾ ಹೋಗ್ತದೆ, ಎರಡು ಒಂದ್ಲೆ ಎರಡು ಐದ್ಲೆ ಎರಡು ಒಂದ್ಲೆ ಇಪ್ಪತ್ತೈದು ಮತ್ತು ಐವತ್ತೊಂದು ಗುಣಿಸ್ರಪ್ಪ, ಗುಣಿಸಿ ಹೇಳ್ರಿ ಉತ್ತರ ಬರಿತೀನಿ. ಎಸ್ ಟ್ವೆಂಟಿ ಫೈವ್, ಇದು ನಿಮಗೆ ಇಪ್ಪತ್ತೈದು ಪದಗಳ ಮೊತ್ತ ಸಿಗ್ತದೆ. ಹೇಳ್ಬೇಕೆಲ್ರು ಬೇಗ.
ಒಂದ್ ಸಾವಿರದ ಎರಡ್ನೂರ ಎಪ್ಪತ್ತೈದು.
ಎಷ್ಟು?
ಒಂದ್ ಸಾವಿರದ ಎರಡ್ನೂರ ಎಪ್ಪತ್ತೈದು.
ಒಂದು ಸಾವಿರದ ಎರಡುನೂರ
ಎಪ್ಪತ್ತೈದು.
ಎಪ್ಪತ್ತೈದು. ಎಷ್ಟು?
ಎಪ್ಪತ್ತೈದು.
Okay okay one thousand two hundred and seventy five ಬರದೆ. ಸರಿ, ಇನ್ನೊಂದು ಪ್ರಶ್ನೆ ಮಾಡ್ತೀನಿ, ಗಮನಿಸ್ರಿ. ಐವತ್ತು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ, ಐವತ್ತು ಪದಗಳದವ, ಮೊದಲ ಹತ್ತು ಪದಗಳ ಮೊತ್ತ ಅಂದ್ರೆ S ten equal to two hundred and ten. ಅದು ದತ್ತಾಂಶ ಒಂದು, ಮೊದಲ ಹತ್ತು ಪದಗಳ ಮೊತ್ತ S ten is equal to two hundred and ten. ಐವತ್ತು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಎರಡುನೂರ ಹತ್ತು ಅಂದರೆ ten by two into bracket two A plus n minus one into D. Sorry, ಏನು ಬರಿಬೇಕಲ್ಲಿ? ಎನ್ ಮೈನಸ್ ಒನ್ ಯಾಕೆ ಬರಿತೀರಿ? ಅದು ಬೆಲೆನೇ ಐತಲ್ಲ. ಹತ್ತು ಮೈನಸ್ ಒಂದು ಅಂದರೆ ಒಂಬತ್ತು ಡಿ ನೇರವಾಗಿ ಬರೋಣ. ನೈನ್ ಡಿ ಈಕ್ವಲ್ ಟು ಎಷ್ಟಾಯಿತು? ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಆಯಿತು. ಎರಡು ಒಂದಲೇ ಎರಡು ಐದಲೇ ಐದು into bracket two A plus nine D equal to two hundred and ten ಆಯಿತು. Two A plus nine D equal to two A plus nine D equal to two hundred and ten divided by five ಅಂದ್ರೆ two A plus nine D equal to two A plus nine D equal to ಎಷ್ಟು ಬರ್ತದೆ ನೋಡ್ರಿ. ಐದು ನಾಲ್ಕಲೆ ಇಪ್ಪತ್ತ ನಾಲ್ಕು ಬಂತ. ಮುಂದ ಮುಂದೆ ನೋಡ್ರಿ ಎಷ್ಟು ಉಳಿತು? ಹತ್ತು ಉಳಿತು. ಐದೆರಡಲೆ ಹತ್ತು ನೋಡ್ರಿ, ಟೂ ಹಂಡ್ರೆಡ್ ಆ್ಯಂಡ್ ಟೆನ್. ಸಮೀಕರಣ ಒಂದನ್ನು ಇದು. ಇನ್ನು ಅದರ ಕೊನೆಯ ಹದಿನೈದು ಪದಗಳ ಮೊತ್ತವು, ಐವತ್ತು ಪದಗಳದವ, ಅದರ ಕೊನೆಯ ಹದಿನೈದು ಪದಗಳ ಮೊತ್ತ ಎಷ್ಟದ? ಟೂ ಫೈವ್ ಸಿಕ್ಸ್ ಫೈವ್ ಐತಿ. ಹ್ಮ್ ನೋಡ್ರಿ ಒಂದು ಸ್ವಲ್ಪ ಇಲ್ಲಿ ಲಾಜಿಕ್ ನೋಡ್ರಿ ಇಲ್ಲಿ. A one A two A three so on ಎಷ್ಟು ಎ ಎಷ್ಟು ಪದಗಳ? ಐವತ್ತು ಪದಗಳದಾವ. A one, A two, A three, ಹಂಗೆ ಲಾಸ್ಟ್ ಎಷ್ಟು? A forty eight, A forty nine, A forty nine, A fifty. ಹೌದಾ? ಸರಿ. ಈಗ ಕೊನೆಯ ಕೊನೆಯ ಹದಿನೈದು ಪದಗಳ ಮೊತ್ತ, ಹದಿನೈದು ಪದಗಳ ಮೊತ್ತ ಅಂತ ತಗೋಬೇಕಾದ್ರೆ ಇದನ್ನ ಹೆಂಗೆ ತಗೋಬೇಕು? ಇಲ್ಲಿಂದ ಇಲ್ಲಿ ತನ ಎಸ್ ಫಿಫ್ಟಿ ತಗೊಳ್ಳೋಣ. ಎಸ್ ಫಿಫ್ಟಿದೊಳಗೆ ನೀವೇನು ಬಿಡ್ಬೇಕಂದ್ರೆ ಒಂದನೇದು ಹಿಡ್ಕೊಂಡು, ಸಾರಿ ಎಸ್ ಟೆನ್ ಅಲ್ಲ, ಎಸ್ ಫಿಫ್ಟಿದೊಳಗೆ ಎಸ್ ಫಿಫ್ಟಿದೊಳಗೆ ಏನು ಬಿಡ್ಬೇಕಂದ್ರೆ ಎಸ್ ಥರ್ಟಿ ಫೈವ್ ಬಿಡಬೇಕು. ನೋಡ್ರಿ, ಕೊನೆಯ ಹದಿನೈದು ಪದಗಳ ಮೊತ್ತ ಅರ್ಥ ಮಾಡ್ಕೋಬೇಕು ಸರಿಯಾಗಿ. ಕೊನೆಯ ಹದಿನೈದು ಪದಗಳ ಮೊತ್ತ ಈಕ್ವಲ್ ಟು ಎಸ್ ಫಿಫ್ಟಿ. ಒಂದರಿಂದ ಐವತ್ತು ಪದಗಳ ಮೊತ್ತದೊಳಗೆ ಒಂದರಿಂದ ಮೂವತ್ತೈದು ಪದಗಳವರೆಗಿನ ಮೊತ್ತವನ್ನು ಬಿಟ್ಟನೆ ಅಂದ್ರೆ ನಂಗೆ ಕೊನೆಯ ಹದಿನೈದು ಪದಗಳ ಮೊತ್ತ ಸಿಗ್ತದೆ. ಅದು ಟೂ ಫೈವ್ ಸಿಕ್ಸ್ ಫೈವ್ ಅಂತ ಕೊಡ್ತಾನೆ. ಟೂ ಫೈವ್ ಸಿಕ್ಸ್ ಫೈವ್ ಹಾಕೋಣ ಇಲ್ಲಿ, ಹೌದಾ? ಈಕ್ವಲ್ ಟು ಈಕ್ವಲ್ ಟು ಇಲ್ಲಿ ನಿಮ್ಗೆ ಎಸ್ ಟೆನ್ ಐತೆ, ಅದೇನು ಯೂಸ್ ಈಗ ಸದ್ಯಕ್ಕೆ ಯೂಸ್ ಆಗೋದಿಲ್ಲ. ಎಸ್ ಫಿಫ್ಟಿ ಫಾರ್ಮುಲಾ ಹಾಕ್ರಿ. Fifty divided by two into bracket two A plus N minus one ಅಂದ್ರೆ ಫಾರ್ಟಿ ನೈನ್ ಡಿ ಬಂತು. ಇದೆಷ್ಟು ಬರ್ತದೆ? Thirty five divided by two into bracket two A plus N minus one ಅಂದ್ರೆ ತರ್ಟಿ ಫೋರ್ ಡಿ ಬಂತು, ಹೌದಾ? ಇಲ್ಲಿ ನೋಡ್ರಿ, ಐವತ್ತು ಬಾಗ್ಲೆ ಎರಡು ಇಂಟು ಎರಡು ಹೊರಗೆ ತೆಗಿ, ಸಾರಿ ಸಾರಿ ಎರಡು ಬರಲ್ಲ ಇಲ್ಲಿ ಹೊರಗೆ. ಏನಾಗತ್ತೆ ನೋಡ್ರಿ, ಇದನ್ನು ಎರಡು ತೆಗೆಯುವ ಪ್ರಯತ್ನ ಮಾಡಬೇಡ್ರಿ. ಇಲ್ಲಿಯೂ ಕೂಡ ಎರಡನ್ನು ತೆಗಿತಕ್ಕಂಥ ಪ್ರಯತ್ನ ಮಾಡೋದು ಬೇಡ. ಎರಡು ಲಸ ತಗೊಳ್ಳೋಣ, ಎರಡು ಕಡೆ ಐತದ, ಎರಡು ಕಡೆ ಎರಡು ಐತಿ, ಎರಡು ಇಟ್ಕೊಂಡ್ಬಿಡ್ರಿ. ಇಲ್ಲೂ ಎರಡು ಐತಿ, ಅಲ್ಲೂ ಎರಡು ಐತಿ. ಐವತ್ತರಿಂದ ಒಳಗೆ ಗುಣಾಕಾರ ಮಾಡಿರಿ. ಐವತ್ತು ಎರಡಲೇ ಒಂದು ನೂರು ಎ, ಆಮೇಲೆ ಐದು ಒಂಬತ್ತಲೇ ನಲ್ವತ್ತೈದು ನಾಲ್ಕು ಇಲ್ಲ, ಐದು ನಾಲ್ಕಲೆ ಇಪ್ಪತ್ತು, ಒಂದು ನಾಲ್ಕು ಇಪ್ಪತ್ನಾಲ್ಕು, two four five zero D ಆಯ್ತು. ಇದು ನಾನು ಐವತ್ತರಿಂದ ಒಳಗಡೆ ಗುಣಾಕಾರ ಮಾಡಿದ್ದೀನಿ. ಇಲ್ಲಿ ಮೂವತ್ತೈದರಿಂದ ಗುಣಿಸ್ರಿ, ಮೈನಸ್ ಮೂವತ್ತೈದು ಎರಡಲೇ ಎಪ್ಪತ್ತು ಎ, ಆಮೇಲೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಯ್ತು. ಮೂವತ್ತೈದು ಮೂವತ್ತ್ನಾಲ್ಕು ಗುಣಿಸಿ ಎರಡು ಎಷ್ಟು ಬರ್ತೈತೆ ನೋಡ್ರಿ. Thirty five and thirty four, thirty five thirty four ಗುಣಿಸ್ರಿ.
ಒಂದ್ ಸಾವಿರದ ಒಂದ್ನೂರ ತೊಂಬತ್ತು.
Thirty five into thirty four one one nine zero ಅಲ್ಲ?
ಹಾ ರೀ.
One one nine zero D ಬರಿಬೇಕು ಅದಕ್ಕೆ. ಡಿ ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥದ್ದು ಪದ ಡಿ ಅದ. ಈಗ ಎರಡು ಈ ಕಡೆ ತೊಗೊಂಡ್ ಬರ್ರಿ. ಟೂ ಫೈವ್ ಸಿಕ್ಸ್ ಫೈವ್ ಐತ್ಲ, ಇದು ಹಿಂಗೆ ಇರಲಿ. Two five six five into D is equal to hundred A minus seventy A ಅಂದರೆ ಥರ್ಟಿ ಎ ಆಯಿತು. ಆಮೇಲೆ ಟೂ ಫೋರ್ ಫೈವ್ ಜೀರೋ ಡಿದೊಳಗೆ ಒನ್ ಒನ್ ನೈನ್ ಜೀರೋ ಕಳೀರಿ. Two four five zero minus one one nine zero ಇಷ್ಟು ಕಳೆದ್ರೆ ಒನ್ ಟೂ ಸಿಕ್ಸ್ ಜೀರೋ ಬರ್ತದೆ. Plus one two six zero plus one two six zero into D D ಬಂತು. ಇಲ್ಲಿ two five six five into D ಬರ್ದಿದ್ದಿಲ್ಲ, ಇದು ಎರಡು ಬರಿಬೇಕಾಗಿತ್ತು ನೋಡ್ರಿ. ಯಾಕೋ ಡಿ ಬರ್ಕೊಂಡಿನಿ, ಅದು ಎರಡು ಓರೆ ಗುಣಾಕಾರ ಮಾಡ್ಕೊಂಡಿದ್ದೀನಿ ಅಷ್ಟೆ. ಇಂಟು ಟು, ಇದು ಇಂಟು ಟು. ಈಗ ನೋಡ್ರಿ, ಸಾಮಾನ್ಯ ಏನು ಬರ್ತದ? ಎರಡ್ಲೆ ಅಂತೂ ಥರ್ಟಿ ಎ, ಎರಡ್ಲೆ ಅಂತೂ ಭಾಗ ಹೋಗ್ತದೆ, ಅದನ್ನ ಭಾಗಿಸ್ಬಿಡ್ರಿ. Two five six five equal to ಎರಡರಿಂದ ಭಾಗ್ಸಾಕತ್ತೀನಿ. ಭಾಗಿಸಿದ್ನಂದ್ರೆ ಇಲ್ಲಿದು ಎರಡು ಹೊತ್ತು, ಇಲ್ಲಿದು ಹದಿನೈದು ಎ ಆಯ್ತು. ಆಮೇಲೆ ಎರಡು ಆರ್ಲೆ ಎರಡು ಮೂರ್ಲೆ ಸಿಕ್ಸ್ ತರ್ಟಿ ಡಿ ಆಯಿತು. ಸಿಕ್ಸ್ ತರ್ಟಿ ಡಿ ಆಯಿತು. ಈಗ ಇನ್ನೂ ಭಾಗ ಹೋಗ್ತದ ನೋಡ್ರಿ, ಹದಿನೈದರ್ಲೇನೋ ಹೋಗ್ತಿದ್ದಂಗೆ ಐತಿ. ಇಲ್ಲಿ ಹದಿನೈದಲೇ ಇದು ಹೋಗ್ತೈತೆ ನೋಡ್ರಿ. ಟೂ ಫೈವ್ ಸಿಕ್ಸ್ ಫೈವ್ ಹದಿನೈದರಿಂದ ಭಾಗ ಹೋಗ್ತೈತೆ ಅಂತ ಸ್ವಲ್ಪ ಚೆಕ್ ಮಾಡ್ರಿ. Two five six five divided by fifteen ಮಾಡಿದ್ರೆ ಒಂದೂರ ಎಪ್ಪತ್ತೊಂದು ಬರ್ತದೆ ನೋಡ್ರಿ. Divide by fifteen divide by fifteen ಒಂದು ನೂರ ಎಪ್ಪತ್ತೊಂದು ಈಕ್ವಲ್ ಟು ಬರೀ ಎ ಬರ್ತದೆ ಇಲ್ಲಿ. ಆರುನೂರ ಮೂವತ್ತಕ್ಕೆ ಹದಿನೈದಲೇ ಭಾಗಿಸ್ರಿ, ಹದಿನೈದು ನಾಲ್ಕಲೇ ಅರವತ್ತ, ಮೂವತ್ತು ಉಳಿತು, ಹದಿನೈದು ಎರಡಲೆ ಅಂದ್ರೆ ಫಾರ್ಟಿ ಟು ಡಿ ಬಂತು. A plus forty two D equal to seven one seventy one. ಈಗ ಇನ್ನೊಮ್ಮೆ ಒಂದನೇ ಸಮೀಕರಣ ಬರಿತೀನಿ ನೋಡ್ರಿ. Two A plus nine D ಇಲ್ಲ, ಇದನ್ನ ಬರ್ಕೊಂಡು ತಡ್ರಿ. A plus forty two D A plus forty two D equal to ಎಷ್ಟು ಬಂತದು? A plus forty two D equal to one seventy one one seventy one. ಏ ಮೈಕ್ರೋಫೋನ್ ಬಂದ್ ಮಾಡ್ರಿ, ಯಾರು ಅದು ಹೊಂಟಿದ್ರಿ? ಇಲ್ಲ ಮೊಬೈಲ್ ಬಂದ್ ಮಾಡ್ಕೊಂಡು ಮಕ್ಕೋರಿ ನೀವು, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ. A plus forty two D A plus forty two D six thirty ಇದು ಕರೆಕ್ಟ್ ಐತಿಲ್ಲ ನೋಡ್ರಿ, ಅದು ಬಾಕ್ಸ್ ಇದ್ದು ನಮ್ಮೆ ಸಿಕ್ಸ್ ತರ್ಟಿ ಒಂದ್ಸಲ ಚೆಕ್ ಮಾಡ್ತೀನಿ ರೀ. ಸಿಕ್ಸ್ ತರ್ಟಿ ಡಿವೈಡೆಡ್ ಬೈ ಎಷ್ಟದು? ಫಿಫ್ಟೀನ್ ಮಾಡ್ಕೊಂಡೇವಲ್ಲ, ಸರಿ. ಫಿಫ್ಟೀನ್ ಮಾಡಿದ್ರೆ ಫಾರ್ಟಿ ಟೂ ಕರೆಕ್ಟ್ ಐತಿ, ಫಾರ್ಟಿ ಟು ಡಿನ ಬರ್ತದ. A plus forty two D equal to One seventy one. ಆದ್ರೆ ಏನು ಮಾಡಿದಕ್ಕೆ ಎರಡಲೇ ಮತ್ತೆ ಗುಣಿಸ್ರಿ, ಯಾಕಂದ್ರೆ ಅಲ್ಲಿ ಮ್ಯಾಲ ಟು ಎ ಐತದ, ಇದಕ್ಕೆ ಎರಡಲೇ ಗುಣಿಸಿದ್ರೆ, ಇದಕ್ಕೆ ಎರಡಲೇ ಗುಣಿಸಿದ್ರೆ multiply by multiply by two, ಎರಡಲೇ ಗುಣಿಸಿದ್ರೆ ಟು ಎ ಪ್ಲಸ್ ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎಂಬತ್ನಾಲ್ಕು ಡಿ ಈಕ್ವಲ್ ಟು ಎರಡು ಒಂದಲೇ ಎರಡು, ಎರಡು ಏಳು ಹದಿನಾಲ್ಕು, ಒಂದು ಕೈಲ ಎರಡು ಒಂದಲೇ ಎರಡು, ಒಂದು ಮೂರು, ತ್ರೀ ಫಾರ್ಟಿ ಟು ಆಯಿತು. Three forty two. ಈಗ ಒಂದನೇ ಸಮೀಕರಣ two A plus nine D equal to two A plus nine D equal to ಎಷ್ಟದ? Forty two ಅದ. Two A plus nine D equal to forty two. ಈಗ ಇವೆರಡು ಕಳೀರಿ, ಕಳೆಯಲಾಗಿ ಇವೆರಡು ಕ್ಯಾನ್ಸಲ್ ಆದವು. ಏಯ್ಟಿ ಫೋರ್ ಮೈನಸ್ ನೈನ್, ಎಂಬತ್ನಾಲ್ಕರಾಗ ಒಂಬತ್ತು ಹೋದ್ರೆ ಎಪ್ಪತ್ತೈದು, ಸೆವೆಂಟಿ ಫೈವ್ ಬರ್ತದ ನೋಡ್ರಿ. Eighty four minus nine, four ಹೋಯ್ತು, ಫೈವ್ ತೆಗಿಬೇಕು ಅಂದ್ರೆ seventy five. D equal to ನಲ್ವತ್ತೆರಡು ತೆಗೆದ್ರೆ ಮುನ್ನೂರು ಬಂತಿದ್ದು. Seventy five two za fifty, four za three hundred. D equal to four ಬತ್ತಲ್ಲ ನೋಡ್ರಿ. Three hundred divide by seventy five ಮಾಡಲ್ಲ, three hundred divided by seventy five ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು? ನಾಲ್ಕು ಬಂತು. ಇದನ್ನು A plus two A two A plus nine D equal to forty two ಐತೆ ನೋಡ್ರಿ. Two A plus nine D equal to forty two ಐತಲ್ಲ, ಅದ್ರೊಳಗೆ ಹಾಕ್ರಿ. Two A plus nine into ಡಿದ ಬೆಲೆ ನಾಲ್ಕು ಈಕ್ವಲ್ ಟು ಫಾರ್ಟಿ ಟು ಅಂದ್ರೆ two A plus thirty six equal to forty two. ನಾಲ್ಕೊಂಬತ್ತಲೇ ಮೂವತ್ತಾರ, ಇದನ್ನ ಆ ಕಡೆ ಕಳಿಸ್ರಿ. ಟು ಎ ಈಕ್ವಲ್ ಟು ಎಷ್ಟು ಬಂತು? Forty two minus forty two minus thirty six, thirty six. ನಲ್ವತ್ತೆರಡರೊಳಗೆ ಮೂವತ್ತಾರು ಕಳೆದ್ರೆ ನಾಲ್ಕು ಎರಡು ಆರು ಬಂತು. ಅಂದ್ರೆ two A equal to six ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು ನಮ್ಗೆ? ಸಿಕ್ಸ್ ಬೈ ಟು, ಎರಡು ಒಂದ್ಲೆ ಎರಡು ಮೂರ್ಲೆ, ಎ ಈಕ್ವಲ್ ಟು ಮೂರು ಬಂತು, ಡಿ ಈಕ್ವಲ್ ಟು ನಾಲ್ಕು ಬಂತು. ಈಗ ನಿಮ್ಗೆ ಏನು ಕೇಳಿದಾರ? ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಲಿಕ್ಕೆ ಕೇಳಿದಾರೆ. ಇಲ್ಲೇ ಬರೆದು ಬಿಡೋದು ನೋಡ್ರಿ, ಇಲ್ಲಿ ಇಷ್ಟರೊಳಗೆ. ಆದ್ದರಿಂದ ಶ್ರೇಣಿ ಏನಾಗ್ಬೇಕು ನಮ್ಗೆ? A comma A plus D comma A plus two D comma dash dash ಆಗ್ಬೇಕು. ಎ ಅಂದ್ರೆ ಮೂರು ಅದ, ಮೂರು ಪ್ಲಸ್ ಡಿ ನಾಲ್ಕು ಅದ, ಮೂರು ಪ್ಲಸ್ ನಾಲ್ಕು ಎರಡಲೆ ಎಂಟು ಅದ, ಡ್ಯಾಶ್ ಡ್ಯಾಶ್ ಅಂದ್ರೆ ಮೂರು ಏಳು ಹನ್ನೊಂದು ಡ್ಯಾಶ್ ಡ್ಯಾಶ್. ಇದು ನಮಗೆ ಬೇಕಾಗಿರ್ತಕ್ಕಂತಹ ಶ್ರೇಣಿ ಆಗ್ತದೆ. ಸ್ವಲ್ಪ ಲೆಕ್ಕಾಚಾರಗಳು ಹೆಂಗೆ ಅದಾವ, ಅರ್ಥ ಮಾಡಿಕೊಂಡು ಮಾಡಬೇಕು.